ಧುರಂಧರ್ ಸಿನಿಮಾದ ಭಾನುವಾರದ ಗಳಿಕೆ ಎಷ್ಟು ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಮೊದಲು ಒಂದು ವಿಡಿಯೋ ಮಾಡಿದ್ದೆ, ಅದು ಎರಡು ದಿನದ ಗಳಿಕೆ ಎಷ್ಟು ಅಂತ. ಇವಾಗ ಭಾನುವಾರ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಆಗಿದೆ, ಆದ್ದರಿಂದ ಹೇಳ್ತಿದ್ದೇನೆ. ಇನ್ನು ಮುಂದಕ್ಕೆ ಈ ಸಿನಿಮಾದು ಹೇಳಲ್ಲ. ಓಕೆ, ಎಲ್ರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬಾಲಿವುಡ್ ನಟ ರಣವೀರ್ ಸಿಂಗ್ ಅವರು ಚಿತ್ರರಂಗದಲ್ಲಿ ದೊಡ್ಡ ಗೆಲುವು ಕಾಣದೆ ಬಹಳ ಸಮಯ ಆಗಿತ್ತು. ಧುರಂಧರ್ ಸಿನಿಮಾ ಧುರಂಧರ್ ಸಿನಿಮಾ ಅವರಿಗೆ ಅಂತಹ ದೊಡ್ಡ ಗೆಲುವು ತಂದುಕೊಟ್ಟಿದೆ. ರಿಲೀಸಿಗೂ ಮೊದಲು ಆದ ವಿವಾದ ಚಿತ್ರದ ಬಗ್ಗೆ ಸೃಷ್ಟಿಯಾದ ನೆಗೆಟಿವ್ ಟಾಕ್ಗಳನ್ನು ರಣವೀರ್ ಸಿಂಗ್ ಚಿತ್ರ ಮೆಟ್ಟಿ ನಿಂತಿದೆ. ಈ ಮೂಲಕ ಚಿತ್ರತಂಡ ಮೂರೇ ದಿನಕ್ಕೆ ನೂರು ಕೋಟಿ ರೂಪಾಯಿ ಗಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇಂದು ಅಂದರೆ ಇಂದು ಡಿಸೆಂಬರ್ ಸಮಯ, ಕ್ರಿಸ್ಮಸ್ ರಜೆಗಳು ಚಿತ್ರದ ಗಳಿಕೆ ಹೆಚ್ಚಿನ ಹೆಚ್ಚ ಹೆಚ್ಚಿಸಲು ಸಹಕಾರಿಯಾಗಲಿವೆ. ಧುರಂಧರ್ ಸಿನಿಮಾ ಸ್ಪೈಸ್ ಚಿತ್ರ ಉರಿ ಸಿನಿಮಾ ನಿರ್ದೇಶನ ಮಾಡಿ ಗಮನ ಸೆಳೆದಿರುವ ಆದಿತ್ಯ ಧಾರ್ ಅವರು ಧುರಂಧರ್ ಸಿನಿಮಾ ಚ ನಿರ್ದೇಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲ ದಿನ ಈ ಸಿನಿಮಾ ಹದಿನೆಂಟರಿಂದ ಇಪ್ಪತ್ತು ಕೋಟಿ ರೂಪಾಯಿ ಗಳಿಸಬಹುದು ಎಂಬ ಬಾಕ್ಸ್ ಆಫೀಸ್ ಪಂಡಿತರು ಅಂದಾಜಿಸಿದ್ದಾರೆ. ಆದರೆ ಈ ಲೆಕ್ಕಾಚಾರ ಸಿನಿಮಾ ಮೀರಿತ್ತು. ಮೊದಲ ದಿನವೇ ಈ ಚಿತ್ರ ಇಪ್ಪತ್ತೇಳು ಕೋಟಿ ರೂಪಾಯಿ ಮಾಡಿದೆ. ಎರಡನೇ ದಿನ ಈ ಸಿನಿಮಾ ಶನಿವಾರ ಶನಿವಾರ ಅಂದರೆ ಮೂವತ್ತೆರಡು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಭಾನುವಾರ ಸಿನಿಮಾದ ಗಳಿಕೆ ನಲವತ್ತು ಕೋಟಿ ರೂಪಾಯಿ ಎಂದು ವರದಿಯಾಗಿದೆ. ಈ ಮೂಲಕ ಚಿತ್ರದ ಒಟ್ಟಾರೆ ಗಳಿಕೆ ನೂರು ಕೋಟಿ ಸ ರೂಪಾಯಿ ಸಮೀಪಿದ ಸಮೀಪಿಸಿದೆ ಅಂತಲೇ ಹೇಳ್ಬೋದು. ಓಕೆ ಕೇಸ್ ಮುಂದೆ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ತಲುಪಿಸೋ ಮಚ್.